ಉಚಿತ ನೇತ್ರ ತಪಾಸಣಾ ಶಿಬಿರಗಳ ಮೂಲಕ ಜಿಲ್ಲೆಯಲ್ಲಿಯೇ ಪ್ರಸಿದ್ಧವಾಗಿರುವ ಕುಮ್ಟ ಲಯನ್ಸ್ ರೇವಣ್ಕರ್ ಚಾರಿಟೇಬಲ್ ಕಣ್ಣಿನ ಆಸ್ಪತ್ರೆಗೆ ಭೇಟಿ ನೀಡಿದ ಲಯನ್ಸ್ ಗವರ್ನರ್ ಜೆಎಂಎಫ್ ಅಲ್ಟ್ ಬಿಟ್ರೋ ಅವರು ಆಸ್ಪತ್ರೆಯ ಆರೋಗ್ಯ ಸೇವೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಕಳೆದ ಹದಿನೇಳು ವರ್ಷಗಳಿಂದ ಜಿಲ್ಲೆಯಲ್ಲಿ ಕಣ್ಣಿನ ಆರೋಗ್ಯ ಸೇವೆಯನ್ನು ನೀಡುತ್ತಾ ಬಂದಿರುವ ಕುಮಟಾದ ಲಯನ್ಸ್ ರೇವಣ್ಕರ್ ಚಾರಿಟೇಬಲ್ ಕಣ್ಣಿನ ಆಸ್ಪತ್ರೆಗೆ ಭೇಟಿ ನೀಡಿದ ಲಯನ್ಸ್ ಡಿಸ್ಟ್ರಿಕ್ಟ್ ಮುನ್ನೂರ ಹದಿನೇಳು ಬಿ ಗವರ್ನರ್ ಜೆಎಫ್ ಅರ್ಲ್ ಬ್ರಿಟೋ ಅವರು ಆಸ್ಪತ್ರೆಯ ಸೇವೆಗಳ ಬಗ್ಗೆ ಮಾಹಿತಿ ಪಡೆದು ಪರಿಶೀಲಿಸಿದರು ಹದಿನೇಳು ವರ್ಷಗಳಲ್ಲಿ ಒಟ್ಟು ಐದುನೂರ ಅರವತ್ತೊಂಬತ್ತು ಉಚಿತ ನೇತ್ರ ತಪಾಸಣಾ ಶಿಬಿರಗಳನ್ನು ನಿಯಮಿತವಾಗಿ ನಡೆಸುತ್ತಾ ಇಪ್ಪತ್ತಾರು ಸಾವಿರಕ್ಕೂ ಅಧಿಕ ಜನರ ಕಣ್ಣು ತಪಾಸಣೆ ನಡೆಸಿ ಎಂಟು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಅರ್ಹ ಬಡ ವೃದ್ಧರಿಗೆ ತಜ್ಞ ವೈದ್ಯರಿಂದ ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳನ್ನು ವಸತಿ ಊಟೋಪಚಾರ ಸಹಿತ ಉಚಿತವಾಗಿ ಯಶಸ್ವಿಯಾಗಿ ನಡೆಸಿ ಮುಂದುವರೆಸಿಕೊಂಡು ಬಂದಿರುವುದು ಹಾಗೂ ಸುತ್ತಮುತ್ತಲಿನ ಶಾಲೆಗಳಿಗೆ ಭೇಟಿ ನೀಡಿ ಶಾಲಾ ಮಕ್ಕಳ ಕಣ್ಣು ತಪಾಸಣೆ ನಡೆಸಿ ಸೂಕ್ತ ಉಚಿತ ಸಲಹೆ ಚಿಕಿತ್ಸೆ ನೀಡುತ್ತಾ ಬಂದಿರುವ ಆಸ್ಪತ್ರೆಯ ಸಾಧನೆಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು ಬಳಿಕ ಆಸ್ಪತ್ರೆ ಆವರಣದಲ್ಲಿ ನಡೆದ ಸಭೆಯಲ್ಲಿ ಟ್ರಸ್ಟಿಗಳು ಲಯನ್ಸ್ ಸೇವಾ ಬಂಧುಗಳು ಹಾಗೂ ಸಿಬ್ಬಂದಿಗಳನ್ನು ಉದ್ದೇಶಿಸಿ ಮಾತನಾಡಿದ ಲಯನ್ಸ್ ಡಿಸ್ಟ್ರಿಕ್ಟ್ ಮುನ್ನೂರ ಹದಿನೇಳು ಬಿ ಗವರ್ನರ್ ಅರ್ಲ್ ಬ್ರಿಟೋ ಅವರು ಇತ್ತೀಚೆಗೆ ತಾನು ಜಿಲ್ಲೆಯ ಯಲ್ಲಾಪುರ ಗೋಕರ್ಣ ಹಾಗೂ ಮುರುಡೇಶ್ವರ ಲಯನ್ಸ್ ಕ್ಲಬ್ಗಳಿಗೆ ಅಧಿಕೃತ ಭೇಟಿ ನೀಡಿದಾಗ ಅಲ್ಲೆಲ್ಲ ಕುಮ್ಟಾ ಲಯನ್ಸ್ ಕಣ್ಣಿನ ಆಸ್ಪತ್ರೆಯ ಕಾರ್ಯಕ್ಷಮತೆಯ ಕುರಿತಾಗಿ ಮೆಚ್ಚುಗೆ ವ್ಯಕ್ತವಾಗಿದೆ ಈ ಕಣ್ಣಿನ ಆಸ್ಪತ್ರೆ ಕುಮ್ಟಾ ಲಯನ್ಸ್ ಕ್ಲಬ್ಗೆ ಹಿರಿಮೆಯೂ ಗರಿಮೆಯೂ ಆಗಿದೆ ಎಂದರು ಸೇವಾ ತತ್ಪರತೆಗಾಗಿ ಆಸ್ಪತ್ರೆಯ ಎಲ್ಲಾ ಟ್ರಸ್ಟಿಗಳನ್ನು ಅಭಿನಂದಿಸುತ್ತಾ ಅಗ್ರಹ ಸೇವೆಗಾಗಿ ಎಲ್ಲ ಸಿಬ್ಬಂದಿಗಳನ್ನ ಕೊಂಡಾಡಿ ಶುಭ that. And now it's my job, or it's the job. I'll have to speak with Monica. and See what she says. She also close with us. We can speak to her. We will see how it can be done so that this money gets released. I don't think it is a. Has, has there been any uh, request made through the club as well? Yeah, yeah. We will make the request. Okay. Okay. No, because in any case, it would have to go through the through the charitable trust because the charitable trust finally. Is the is the account operator and uh, okay? So this we will find out. But uh, all I can say is that I am really impressed with the way the things are going. You've done an excellent job on the extensions. We'll take around We'll have a look. See there. Uh, there has been so much of growth since the last time I came here. I came here about four years ago, I think, four or five years ago. Yeah and uh, there has been a lot of development so i must give you all the credit for what has been done and whatever we can do i can assure you as far as we are concerned any anything that we can do for the, the growth of the organization for the benefit of the, uh, the the project that we have here which is fantastic and this project i have been hearing about in all of the class whether it is Gokarna, whether it is Ankola, whether it is um, or In fact, I was in Yalapur yesterday, and they mentioned they brought in people here. And you, so I am good evening. I, I was chairperson is here. So I am I am so proud of the fact that you are doing this work because it means that the the setup of the place of the institution. Is now proving its worth because you are going and doing work all over the place. So, excellent job. And uh, all I can say is once again, you've given me this project for me to take forward. We will do whatever is in our power and we will see that as much can be done will be done for you without a problem. That much I can assure you. And whatever we need to connect with whoever, whether it is the site. ಆರಂಭದಲ್ಲಿ ಲಯನ್ಸ್ ಹ್ಯುಮಾನಿಟೇರಿಯನ್ ಸರ್ವಿಸ್ ಟ್ರಸ್ಟ್ ಚೇರ್ಮನ್ ಮದನ್ ನಾಯಕ್ ಸ್ವಾಗತಿಸಿದರು ಕಾರ್ಯದರ್ಶಿ ಡಾಕ್ಟರ್ ಸುರೇಶ್ ಜಿ ಹೆಗ್ಡೆ ಸಂಸ್ಥೆಯ ಪ್ರಗತಿಯ ಬಗ್ಗೆ ಪರಿಚಯ ವರದಿ ವಾಚಿಸಿದರು ಖಜಾಂಚಿ ರಘುನಾಥ್ ದಿವಾಗರ್ ವಂದಿಸಿದರು ಲಯನ್ಸ್ ಜಿಲ್ಲಾ ಕ್ಯಾಬಿನೆಟ್ ಸೆಕ್ರೆಟರಿ ಅಶ್ವಿನ್ ಕುಮಾರ್ ಕುಮಟಾ ಲಯನ್ಸ್ ಕ್ಲಬ್ ಅಧ್ಯಕ್ಷ ದಾಮೋದರ್ ಭಟ್ ಸೆಕ್ರೆಟರಿ ಕೆ ಶಾನ್ಬಾಗ್ ಟ್ರೆಜರಿಯರ್ ರಾಮಚಂದ್ರ ಭಟ್ ರಾಜೇಶ್ ರಿವಣ್ಕರ್ ಟ್ರಸ್ಟಿಗಳಾದ ಪ್ರೊಫೆಸರ್ ರೇವತಿ ಪಿರಾವ್ ವಿಐ ಹೆಗಡೆ ಡಾಕ್ಟರ್ ಸತೀಶ್ ವಿಪ್ರಭು ಡಾಕ್ಟರ್ ಪ್ರಕಾಶ್ ಪಂಡಿತ್ ಆಡಳಿತಾಧಿಕಾರಿ ಜಯದೇವ ಬಳಗಂಡಿ ಮತ್ತು ಆಸ್ಪತ್ರೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು ಕೆನರಾ ಪ್ಲಸ್ ನ್ಯೂಸ್ ಕುಮಟ